ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಆರಾಮದ್ರಿ ಅಂತ ಅಂದ್ಕೊಳಕತ್ತೀನಿ. ನಮಗೆ ಅಂತ ಇರೋದು ಒಂದೇ ಒಂದು ಜೀವನ. ಅದನ್ನು ಖುಷಿಯಾಗಿ ಯಾರ್ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಡು ಟೆನ್ಷನ್ ಆಗಿರೋದು ಬದಲು ಖುಷಿಯಾಗಿ ನಮಗೆ ಹೆಂಗೆ ಬೇಕೋ ಹಂಗೆ ಜೀವನನ ನಡೆಸೋದು ನಮ್ಮ ಮೇಲೆ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅವ್ರದ್ದೇ ಆದಂಥ ಕಷ್ಟ, ಅವ್ರದ್ದೇ ಆದಂಥ ಖುಷಿ ಇದ್ದೇ ಇರುತ್ತೆ. ದೇವರು ಎಲ್ಲನೂ ನೋಡ್ತಾ ಇರ್ತಾನೆ, ಎಷ್ಟು ಕಷ್ಟ ಕೊಟ್ಟರೆ ಹೆಂಗಿರ್ತಾರೆ, ಸುಖ ಕೊಟ್ಟರೆ ಹೇಗಿರ್ತಾರೆ ಅಂತ. ಇವತ್ತು ನಮಗೆ ಕಷ್ಟನೇ ಆಗ್ಬೋದು, ಮುಂದೊಂದಿನ ನಿಜವಾಗ್ಲೂ ನಮಗೆ ಸುಖ ಸಿಕ್ಕೇ ಸಿಗುತ್ತೆ. ನಾವು ಯಾವಾಗಲೂ ಕಷ್ಟದ ಬಗ್ಗೆನೇ ಇವತ್ತು ನಮಗೆ ಈ ತ ಅದು ಯಾವುದೇ ಇರಲಿ ಪ್ರಾಬ್ಲಮ್, ಇವತ್ತು ನಮಗೆ ಇದು ಬಂತಲ್ಲ ಅಂತಂದು ತುಂಬ ಅಂದರೆ ತುಂಬ ಅದನ್ನು ಹಚ್ಕೊಂಡು ನಿದ್ದೆ ಇಲ್ಲದೆ ಊಟ ಇಲ್ಲದೆ ಇರೋದು ತುಂಬ ತಪ್ಪು. ಎಲ್ಲ ಸ್ಟ್ರಾಂಗ್ ಆಗಿರಬೇಕು. ಬಂದಿರೋ ಕಷ್ಟ ಅದಾಗಿ ಅದೇ ಹೋಗಬೇಕು ಅಂತ ನಮ್ಮ ಕಡೆ ಹೇಳ್ತಾರೆ. ಒಂದಿಷ್ಟು ಜನ ಅಂದರೆ ಹೆಂಗಂದರೆ ಭಾಳ ಸ್ಟ್ರಾಂಗ್ ಇರ್ತಾರೆ, ಅವ್ರು ಏನಾದರೂ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮಂಥವ್ರು ಇರ್ತಾರೆ ಒಂದಿಷ್ಟು ಜನ, ಸಣ್ಣ ಪುಟ್ಟ ಸಣ್ಣ ಸಣ್ಣ ವಿಷಯಕ್ಕೂ ನೈಟೆಲ್ಲ ನಿದ್ದೆಗೆಟ್ಟು ಹಗಲೆಲ್ಲ ಊಟ ಬಿಟ್ಟು ಅದು ಏನಾಗುತ್ತೆ ಏನೋ ಏನಾಗುತ್ತೆ ಏನೋ ಅಂತ ನಿಜವಾಗ್ಲೂ ನಮ್ಮ ಬಗ್ಗೆ ಅದು ಏನೇ ಇರಲಿ ಪ್ರಾಬ್ಲಮ್, ನಮ್ಮ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ, ನನ್ನ ಹೆಲ್ತ್ ಬಗ್ಗೆ ನಾವು ತುಂಬ ಯೋಚನೆ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಪ್ರಾಬ್ಲಮ್ಸ್ ಯಾವುದೇ ಬರಲಿ, ಫಸ್ಟು ನಿಮ್ಮನ್ನು ನೀವು ಪ್ರೀತಿಸಿ, ನೆಕ್ಸ್ಟ್ ಇನ್ನೊಬ್ಬರು, ಫಸ್ಟ್ ನಾವೇ.